ಹಾಂ ಹ್ಞೂ.
ನಮಸ್ಕಾರ. ಮಾರ್ಚ್ ಇಪ್ಪತ್ತಾರರಿಂದ ಏಪ್ರಿಲ್ ಐದರವರೆಗೆ ನಾಯಿಗಳಿಗೆ, ಮನೆ ನಾಯಿಗಳಿಗೆ ಸಂತಾನಹರಣ ಚಿಕಿತ್ಸೆನ ಉಚಿತವಾಗಿ ಮಾಡಿಕೊಡ್ತಾ ಇದ್ದೇವೆ. ಊರಿನ ನಾಯಿ, ಲೋಕಲ್ ನಾಯಿ ಆದರೆ ಉಚಿತವಾಗಿ ಮಾಡಿಕೊಡ್ತಾ ಇದ್ದೇವೆ. ಸೊ ಇಲ್ಲಿ ಪೊಳ್ಯದಲ್ಲಿ ಮಾಡ್ತಾ ಇದ್ದೇವೆ. ಇವತ್ತೆಲ್ಲ ರೆಡಿಯಾಗಿದೆ. ನಮ್ಮ ಕ್ಯಾಂಪ್ ಸೈಟ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿದ್ದೇವೆ. ಸೊ ಇನ್ನು ಇಪ್ಪತ್ತಾರಕ್ಕೆ ನಾವು ರೆಡಿ ಆಗ್ತಾ ಇದ್ದೇವೆ. ಸೊ ದಯವಿಟ್ಟು ನೀವು ಎನ್ರೋಲ್ ಮಾಡಿ, ನಮಗೆ ಕಾಲ್ ಮಾಡಿ double nine zero double two five three zero six four ಅದಕ್ಕೆ ಕಾಲ್ ಮಾಡಿಬಿಟ್ಟು ನಮ್ಮ ನಾಯಿ ಉಂಟು, ಇದಕ್ಕೆ ಆಪರೇಷನ್ ಮಾಡಬೇಕು ಅಂತ ಹೇಳಿ. ಸೊ ಆಪರೇಷನ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಅಲ್ವಾ ಸುಜಾತ?
ಸೊ ಆಪ್ರೇಷನ್ ಮಾಡಲಿಕ್ಕೆ ಯಾರು ಬರ್ತಾ ಇದ್ದಾರೆ? ಡಾಕ್ಟರ್ಗಳು ಎಲ್ಲಿಂದ ಬರ್ತಾ ಇದ್ದಾರೆ?
W V S World Wide Veterinary Service ಬರ್ತಾ ಇದ್ದಾರೆ.
ಹಾಂ, ಅವ್ರು ಫುಲ್ ಕ್ವಾಲಿಫೈಡ್ ಇದ್ದಾರೆ.
ಮೂರು ಡಾಕ್ಟರ್ಸ್ ಬರ್ತಾ ಇದ್ದಾರೆ.
ಓಕೆ
ಸೊ ಅವರ ಅಸಿಸ್ಟೆಂಟ್ಸ್ ಎಲ್ಲ ಬರ್ತಾ ಇದ್ದಾರೆ. ಸೊ ಇದು ಮಾಡೋದು ಏನಕ್ಕಂದ್ರೆ ದಾರಿಯಲ್ಲಿ ನಾಯಿ ಮರಿಗಳನ್ನ ಬಿಡೋದು ಬೇಡ. ಇದು ಒಂದು ಸರಿ ಮರಿ ಹಾ ಹಾಕಬೇಕಾಗಿಲ್ಲ, ಅದಕ್ಕೊಂದು ಆಪರೇಷನ್ ಮಾಡ್ಬೋದು ಆರು ತಿಂಗಳು ವಯಸ್ಸಾದಾಗ. ಅವಾಗ ಏನಾಗುತ್ತೆ, ಅದು ಫ್ರೀಯಾಗಿ ಖುಷಿಯಾಗಿ ಫುಲ್ಲು ಅದರ ಲೈಫ್ ಟೈಮಲ್ಲಿ ಖುಷಿಯಾಗಿರ್ತದೆ. ಸೊ ಇದು ಒಂದು ಸೌಲಭ್ಯ ನಾವು ಕೊಡ್ತಾ ಇದ್ದೇವೆ. ಯಾಕಂದರೆ ಎಷ್ಟೊಂದು ಸರಿ ನಮಗೆ ಹತ್ರದಲ್ಲಿ ಸೌಲಭ್ಯ ಇರಲ್ಲ, ಅಥವಾ ಹಣ ಇರೋದಿಲ್ಲ, ಅಥವಾ ಬೇರೆ ಏನಾದರೂ ಪ್ರಾಬ್ಲಮ್ ಇರ್ತದೆ. ಸೊ ನಾವು ಏನು ಮಾಡ್ತಾ ಇದ್ದೇವೆ, ಇದನ್ನೊಂದು ಫ್ರೀಯಾಗಿ ಒಂದು ಮಾಡಿಕೊಡೋದ್ರಿಂದ ನೀವು ಇದನ್ನು ಉಪಯೋಗಿಸ್ಕೋಬೋದು. ನಿಮ್ಮ ಪ್ರಾಣಿಗಳಿಗೆ, ನಿಮ್ಮ ಮನೆ ನಾಯಿಗಳಿಗೆ ಎಲ್ಲ ಆಪ್ರೇಷನ್ ಮಾಡ್ಬೋದು. ಗಂಡಿಗೂ ಮಾಡ್ಬೋದು, ಹೆಣ್ಣಿಗೂ ಮಾಡ್ಬೋದು. ಸೊ ಗಂಡಿಗೆ ಗಂಡಿಗೆ ಏನಕ್ಕೆ ಮಾಡೋದು ಹೇಳಿ?
ಗಂಡಿಗೆ ನೀವೇ ಹೇಳಿ. ನಾನು ಗಂಡಿಗೆ ಯಾಕೆ ಅಂದರೆ ಗಂಡಿಗೆ ಮಾಡದಿದ್ರು ನಡೀತದೆ ಅಂತಾರೆ ಜನ <laughs> ಈಗ ನಮ್ಮನ್ನ ಹಿಡ್ಕೊಂಡು.
ಗಂಡ್ ಅದು ಕರೆಕ್ಟ್, ಗಂಡಿಗೆ ಮಾಡದೇ ಇದ್ರೂ ಆಗುತ್ತೆ ಅಂತ ಹೇಳ್ತಾರೆ ಜನ.
ಹ್ಞೂ
ಆದ್ರೆ ಪ್ರಾಬ್ಲಮ್ ಏನಂದ್ರೆ, ಒಂದು ಗಂಡು ಹೋಗಿ ಎಷ್ಟೊಂದು ಕಡೆ ಮರಿಗಳನ್ನ ಹೆಣ್ಣುಗಳ ಜೊತೆ ಸೇರ್ತದೆ, ಅದು ತಂದೆ ಆಗ್ತದೆ, ಒಂದು ಪಾಯಿಂಟ್. ಎರಡನೇದಾಗಿ ಏನಂದ್ರೆ, ಈ ಗಂಡು ಕೆಲವು ಸರಿ ಓಡಿ ಹೋಗಿ ಮನೆಗೆ ವಾಪಸ್ ಬರೋದಿಲ್ಲ.
ಹೌದು, ಆ ಸೀಸನ್ ಟೈಮಲ್ಲಿ ತಪ್ಪಿಸ್ಕೊಂಡು ಹೋಗೋದು.
ಎಕ್ಸಾಕ್ಟ್ಲಿ, ಇಷ್ಟು ಸಣ್ಣ ಆಗಿ ಬರ್ತದೆ, ಇಲ್ದಿದ್ರೆ ಬರೋದಿಲ್ಲ, ಕಳ್ದೋಗ್ತದೆ, ಆಕ್ಸಿಡೆಂಟ್ ಆಗ್ತದೆ, ಏನೋ ಒಂದು ಪ್ರಾಬ್ಲಮ್ ಆಗ್ತದೆ. ಇದೆಲ್ಲ ಬೇಡ. ಇಲ್ಲಿದ್ರೆ ಏನ್ ಮಾಡ್ತಾರೆ, ಇಪ್ಪತ್ನಾಲ್ಕು ಗಂಟೆ ಒಂದು ಸರಪಳಿಯಲ್ಲಿ ಕಟ್ಟಿ ಹಾಕಿರ್ತಾರೆ ಗಂಡನ. ಅವನಿಗೆ ಒಂದು ಲೈಫಲ್ಲಿ ಒಂದು ಲೈಫ್ ಟೈಮ್ ಇದೆ ಪಾಪ ಅವನಿಗೆ. ಅದು ಬರೀ ಸರಪಳಿ, ಒಂದು ಸಣ್ಣ ಸರಪಳಿಯಲ್ಲೇನೆ ಕಳ್ದ. ಅದೆಂತಕ್ಕೆ, ಅದು ಲೈಫೇ ಅಲ್ಲ, ಅದಕ್ಕೂ ಒಂದು ಫ್ರೀಡಮ್ ಬೇಕಲ್ಲ. ಸೊ ಇದೊಂದು ಆಪರೇಷನ್ ಮಾಡಿದಾಗ ಅಷ್ಟೇ ಜೋರಿರ್ತದೆ, ಆದರೆ ಹೆಣ್ಣಿಂದ ಹೆಣ್ಣಿನ ಹಿಂದೆ ಹೋಗುವಂಥ ಒಂದು ಇದಿರೋದಿಲ್ಲ, ಅರ್ಜಿರೋದಿಲ್ಲ. ಸೊ ಆದ್ರಿಂದ ಗಂಡಿಗೂ ಮಾಡಬೇಕಾಗತ್ತೆ, ಹೆಣ್ಣಿಗೆ ಡೆಫಿನೆಟ್ಲಿ ಮಾಡಬೇಕು. ನಾವು ಮಾಡಿದಾಗ ಗರ್ಭಕೋಶ ಮತ್ತು ಓವರೀಸ್ನ ತೆಗಿತೇವೆ. ಸೊ ಯಾವ ಗಂಡು ಅದ್ರ ಹತ್ರ ಬರೋ ಹೆಣ್ಣಿನ ಹತ್ರ ಬರೋದಿಲ್ಲ ಒಂದ್ಸರಿ ಆಪರೇಷನ್ ಮಾಡಿದ್ಮೇಲೆ.
ಓಕೆ. ಸೊ ಅವರೊಂದು ಈ ನಾಯಿಗಳ ಸಂತಾನಹರಣ ಚಿಕಿತ್ಸೆ ಬಗ್ಗೆ ಒಂದೆರಡು ಮಾತಾಡ್ತಾರೆ, ಹೇಳಿ ಮೇಡಮ್.
ಅಂದರೆ ಮನೆ ನಾಯಿಗಳು ಅಂತಲ್ಲ, ನೀವು ಅಕ್ಕಪಕ್ಕ ಏನಾದರೂ ಊಟ ಹಾಕಿ ನಿಮಗೆ ಫ್ರೆಂಡ್ಲಿ ಆಗಿದ್ದರೆ ಅದನ್ನು ತರಲಿಕ್ಕೆ ಟ್ರೈ ಮಾಡಿ. ಯಾಕೆಂದರೆ ಅದು ಸಹ ಮರಿ ಹಾಕೋದು, ಮತ್ತೆ ಮರಿಗಳು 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 ಜಾಸ್ತಿ ಆಗ್ತಾನೇ ಇರ್ತದೆ.
ಓಕೆ
ನೀವು ಬರೀ ನಿಮ್ಮ ಮನೆ ನಾಯಿ ಅಲ್ಲದೆ ಅಕ್ಕಪಕ್ಕದಲ್ಲಿ ನಿಮಗೆ ಫ್ರೆಂಡ್ಲಿ ಆಗಿರೋ ನಾಯಿನ ಆದಷ್ಟು ತಂದು ಸರ್ಜರಿ ಮಾಡಿಸ್ಲಿಕ್ಕೆ ಪ್ರಯತ್ನ ಪಡಿ.
ಓಕೆ.
ಮತ್ತು ಮಮತಾ ಮೇಡಮ್ನ ಕಾಂಟ್ಯಾಕ್ಟ್ ಮಾಡಿ.
ಅವ್ರ ಹತ್ರ ನೀವು ಮೊದಲೇ ಅಪಾಯಿಂಟ್ಮೆಂಟ್ ತಗೊಂಡು ಆಮೇಲೆ ಇದು ಮಾಡಿ. ನಿಮಗೆ ತೀರಾ ನಿಮ್ಮ ಕೈಯೆಲ್ಲ ಆಗಲ್ಲ, ಏಜ್ ಆಗಿದ್ದರೆ ದಯವಿಟ್ಟು ನಮಗೆ ಕಾಲ್ ಮಾಡಿ ಹೇಳಿದರೆ ನಾವು ಅದಕ್ಕೂ ಸಹ ಪ್ರಯತ್ನ ಪಡ್ತೇವೆ. ನಿಮಗೆ ನಾವೇ ತಗೊಂಬಂದು ಆಪರೇಷನ್ ಮಾಡಿ, ಫ್ರೆಂಡ್ಲಿ ಇದ್ದರೆ.
ಓಕೆ,
ಕಚ್ಚೋ ನಾಯಿ ಇದ್ದರೆ ನಮಗೆ ಕಷ್ಟ ಆಗುತ್ತೆ, ಫ್ರೆಂಡ್ಲಿ ಇದ್ದರೆ.
ಇಲ್ಲೇ ತಗೊಂಡೇ ಬರಬೇಕು, ಬಟ್ ಅಲ್ಲಿ ಪ್ಲೇಸಿಗೆ ಹೋಗಿ ನೀವು ಮಾಡೋದಿಲ್ಲ, ಇಲ್ಲಿ ತಗೊಂಡು.
ಹಾಂ, ಅಲ್ಲಿ ಇಲ್ಲಿ ನಾವು ಅಂದರೆ ತೀರಾ ಈಗ ಏಜ್ ಆಗಿದೆ, ನಮಗೆ ತರಲಿಕ್ಕಾಗಲ್ಲ, ಕಷ್ಟ ಆಗ್ತದೆ ಅಂದರೆ ನಾವು ಅವರಿಗೆ ಸಹಾಯ ಮಾಡ್ತೇವೆ.
ಹಾಂ, ಓಕೆ, ಹ್ಞೂ, ಓಕೆ
ಅಂದರೆ ಒಂದು ಅಂದರೆ ಒಳ್ಳೆ ಕೆಲಸ ಅಲ್ಲ, ನಾವೊಂದು ಸಮಾಜ ಸೇವೆ ಥರ. ಅಂದರೆ ನಾವು ಹೋಗಿ ತಂದು ತಂದು ಅವರಿಗೆ ಸರ್ಜರಿ ಮಾಡಿ ತಗೊಂಡೋಗಿ ಕೊಡ್ತೇವೆ.
ಓಕೆ.
ಆದರೆ ಕಚ್ಚೋ ನಾಯಿ ಆದರೆ ನಮಗೆ ಕಷ್ಟ ಆಗುತ್ತೆ, ಫ್ರೆಂಡ್ಲಿ ಇದ್ದರೆ ಖಂಡಿತ ಅದು ಅದು ಕೂಡ ನಾವು ಸಹಾಯ ಮಾಡ್ತೇವೆ. ಈಗ ನಾವು ಬರೀ ಬೀದಿ ನಾಯಿ ಅಂತಲ್ಲ, ಅಕ್ಕಪಕ್ಕದಲ್ಲಿ ಊಟ ಹಾಕಿ ಫ್ರೆಂಡ್ಲಿ ಇರೋ ನಾಯಿನೂ ಮಾಡ್ತೇವೆ. ಮತ್ತು ಒಂದು ತ್ರೀ ಡೇಸ್ ಅದನ್ನು ಅದು ಕೇರ್ ಮಾಡಿ ಮತ್ತೆ ಅದನ್ನು ಪಾಡಿಗೆ ಅದನ್ನ ಬಿಡ್ತೇವೆ. ಹಾಗೆ ನೀವುಗಳು ಸಹ ಅದನ್ನು ಮಾಡ್ಬೋದು.
ಈಗ ಇನ್ ಕೇಸ್ ಅದನ್ನು ಆಪ್ರೇಷನ್ ಆಯಿತು, ಆಪ್ರೇಷನ್ ಆದಮೇಲೆ ಅವ್ರು ಫೈವ್ ಡೇಸ್ ನೋಡ್ಕೊಳ್ಬೇಕಲ್ಲ ಅದನ್ನು ಕರೆಕ್ಟಾಗಿ, ಅಂದರೆ
ಹ್ಞೂ,
ಒಂದು ವಾರ
ಆಪ್
ಒಂದು ವಾರ
ನೋಡ್ಕೊಳ್ಳೋದು ವಾಸಿ.
ಓಕೆ.
ಅಂದ್ರೆ ಒಂದು ಚೈನಲ್ಲಿ ಹಾಕಿ ಕಟ್ಟಿ ಹಾಕಿದ್ರೆ ಒಳ್ಳೇದು.
ನೋಡಿಕೊಂಡ್ರೆ ಒಳ್ಳೆಯದು.
ಅಂದರೆ ಈ ಮನೆಯವರೆಲ್ಲ ಕೆಲವರೆಲ್ಲ ಥಿಂಕ್ ಮಾಡ್ತಾರೆ ಜಸ್ಟ್ ಆಪ್ರೇಷನ್ ಆಯಿತು ಇಲ್ಲಿಗೆ ನನ್ನ ಕೆಲಸ ಮುಗೀತಂತ. ಬಟ್ ಆ ಥರ ಎಲ್ಲ ಒಂದು ಫೈವ್ ಡೇಸ್ ಅದನ್ನು ನೋಡ್ಕೊಳ್ಬೇಕು, ಯಾಕೆಂದರೆ ಸ್ಟಿಚ್ ಹಾಕಿರುವ ಕಾರಣ. ಸೊ ಮೇಜರ್ ಆಪ್ರೇಷನ್ ಆಗಿರುತ್ತೆ, ಒಂದು ಫೈವ್ ಡೇಸ್ ಅದನ್ನು ನೋಡಿಕೊಂಡ್ರೆ, ಈಗ ಉದಾಹರಣೆಗೆ ನಮ್ಮನೇಲಿ ನಾಯಿಗೆ ನಾಯಿಗಳಿಗೆ ಆಪ್ರೇಷನ್ ಮಾಡಿದ್ದೇವೆ, ಇವರೇ ನಿಮ್ಮ ಮುಖಾಂತರನೇ ಮಾಡಿಸಿದ್ದು. ಸೊ ಅದೊಂದು ಟೂ ಡೇಸಲ್ಲೇ ಕಂಪ್ಲೀಟ್ ರಿಕವರಿ ಆಗಿದೆ. ಸೊ ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಮಾಡಿಸಿ ಇದನ್ನು ಯಾವುದು ಆಪ್ರೇಷನನ್ನು ತಡಿಬೋದು. ಏನು ಈ ಈ ಬೀದಿ ನಾಯಿ ಬೀದಿಯಲ್ಲೆಲ್ಲ ಈ ಪ್ರಾಣಿಗಳೇನು ಈ ನರಳ್ತಾ ಇರ್ತದೆ, ನೋಡ್ತಾ ಇರ್ತದೆ. ನಾನು ಮೊನ್ನೆ ಒಂದು ಸರ್ತಿ ಉಜಿರೆಯಲ್ಲಿಯೂ ಅಷ್ಟೇ ಒಂದು ನಾಯಿ ರಿಕ್ಷಾ ಒಂದು ಅದಕ್ಕೆ ಹೊಡೆದು ಅದಕ್ಕೆ ಸೊಂಟಕ್ಕೆ ತುಂಬ ತಾಗಿ ತುಂಬ ಬೊಬ್ಬೆ ಇತ್ತು. ನಾನು ಊಟ ಮಾಡ್ತಾಯಿದ್ದೆ, ಆ ಸೌಂಡಿಗೆ ಊಟ ಮಾಡಲಿಕ್ಕೇ ಸರಿಯಾಗೋದಿಲ್ಲ, ಆ ಮರಿ ಕೂಗೋದು ನೋಡಿ. ಸೊ ಇಮಿಡಿಯೇಟ್ ಆಗಿ ಅದಕ್ಕೆ ಒಲಿನಿ ಸ್ಪ್ರೇ ಹಾಕಿ ಟ್ರೈ ಮಾಡಿ ಅದಕ್ಕೆ ಅಷ್ಟೆಲ್ಲ ಮಾಡಿದೆ. ಬಟ್ ಆದರೂ ಈಗ ನಾವು ಮನುಷ್ಯ ಅಂತಂದರೆ ಎಷ್ಟೆಲ್ಲ ಟ್ರೀಟ್ಮೆಂಟ್ ಇರ್ತಿತ್ತು, ಜಸ್ಟ್ ಅದಕ್ಕೊಂದು ಸಿಕ್ಸ್ಟಿ ರುಪೀಸಿದು ಒಲಿನಿ ಹಾಕಿದ್ದೆ ಅಷ್ಟೇ ನಾನು. ಸೊ ಅಂಥದ್ದೆಲ್ಲ ನಾವು ತಡಿಬೋದು ಆ ಮರಿಗಳನ್ನೆಲ್ಲ ಹಾಕಿಸೋದ್ರಿಂದ. ಸೊ ಆದಷ್ಟು ಮೇಜರಾಗಿ ಎಲ್ಲರೂ ಆಪ್ರೇಷನ್ ಮಾಡಿ. ಮತ್ತು ಮೇಯ್ನಾಗಿ ಇಂಪಾರ್ಟೆಂಟ್ ಇನ್ನೂ ಏನು ಅಂತ ಹೇಳಿದರೆ, ಅದು ಪಾಟೆಗೆ ಈ ಬೇಸಿಗೆಗಾಲದಲ್ಲೆಲ್ಲ ನಾಯಿಗಳಿಗೆ ಬಾಯಾರಿಕೆ ಆಗ್ತದೆ. ಸೊ ಅದರದ್ದು ಇನಿಷಿಯೇಟಿವ್ ನೀವು ಇಬ್ಬರು ತಗೊಂಡಿದ್ದೀರಿ, ಗ್ರೂಪಲ್ಲೆಲ್ಲ ಅಪ್ಲೋಡ್ ಮಾಡ್ತಾ ಇದ್ದೀರಿ. ಸೊ ಅದರ ಬಗ್ಗೆ ನೀವು ಎರಡು ನಿಮ್ಮ ಏನಾದ್ರು ಹೇಳೋದಾದರೆ, ಯಾಕೆ ಈ ನಾಯಿಗಳಿಗೆ ನೀರು ಇಡಬೇಕು, ಬೀದಿ ನಾಯಿಗಳಿಗೆ ಈ ನೀರಿನ ಅವಶ್ಯಕತೆ ಯಾವ ಥರ ಉಂಟು ಈ ಬೇಸಿಗೆಗಾಲದಲ್ಲಿ, ನಿಮ್ಮಿಬ್ಬರ ಒಪಿನಿಯನ್?
ನಾಯಿಗಳಿಗೆ ಅಂತ ಮಾತ್ರ ಅಲ್ಲ, ಎಲ್ಲ ಪ್ರಾಣಿ ಪಕ್ಷಿಗಳಿಗೆ ಅಂತ ನಾವು ಇಡ್ತಾ ಇರೋದು ವಾಟರ್ bowls.
Okay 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 but at least ಈ ಪಕ್ಷಿಗಳೆಲ್ಲ ಎಲ್ಲಾದರೂ ಹೋಗಿ ಆದರೂ ಮೇ ಬಿ ಟ್ರೈ ಮಾಡ್ತದೆ, ನಂಗೆ ಗೊತ್ತಿಲ್ಲ, ಬಟ್ ಮೇ ಬಿ ಟ್ರೈ ಮಾಡ್ಬೋದು.
ಅಂದ್ರೆ ನಾವು ನಾವು ಬ ಇಟ್ಟರೆ ಸಾಲ. ಹಾ, ಹೌದು ಹೌದು.
ಅಂದರೆ ಒಂದು ಸತಿ ಹಾರಬೇಕಾದ್ರೆ ಕಿಲೋಮೀಟರ್ ಗಟ್ಟಲೆ ಹಾರ್ತದೆ, ನನಗೆ ಎಕ್ಸಾಕ್ಟ್ ಗೊತ್ತಿಲ್ಲ. ಸೊ ಆ ಥರ ಇರಬೇಕಾದ್ರೆ, ಬಟ್ ನಾಯಿ ಅಂತ ಹೇಳಿದ್ರೆ ಒಂದು ಸರೌಂಡಿಂಗಲ್ಲೇ ಹೋಗ್ತಾ ಇರುವ ಕಾರಣ ಈ ಎಲ್ಲೂ ಕೆರೆಗಳೆಲ್ಲ ಎಲ್ಲೂ ಇಲ್ಲ, ಇದ್ದರೆ ಬಾವಿ ಇರ್ತದೆ, ಬಾವಿಗಿಳಿದು ನೀರು ಕುಡಿಲಿಕ್ಕೆ ಆಗೋದಿಲ್ಲ. ಸೊ ಮನುಷ್ಯರಲ್ಲಿ ಕೇಳಿ ನೀರು ಕುಡಿಯುವ ವ್ಯವಸ್ಥೆ ನಾಯಿಗಿಲ್ಲ. ಸೊ ಹೀಗಿರಬೇಕಾದ್ರೆ ನೀರಿಟ್ಟದನ್ನೇ ಕುಡಿಬೇಕಷ್ಟೇ. ಇವತ್ತು ಮಾರ್ನಿಂಗ್ ರೈಲ್ವೆ ಸ್ಟೇಷನಿಗೆ ಸ್ಟೇಷನಿಗೆ ಹೋಗಿದ್ದೆ, ಅಲ್ಲಿ ಫೈರ್ ಇದಕ್ಕೆ ಆರಿಸಲಿಕ್ಕೆ ನೀರಿಟ್ಟಿರ್ತಾರೆ ಒಂದು ಆ ಜಗ್ ಇದರಲ್ಲೆಲ್ಲ. ಸೊ ಅದನ್ನು ನೀರು ಕುಡಿತಾ ಇತ್ತು. ಸೊ ಆ ಸಿಚುವೇಶನ್ ಇದೆ ಪ್ರೆಸೆಂಟ್ ಇದರದ್ದು. ಸೊ ಅದಕ್ಕೋಸ್ಕರ ನೀವೆಲ್ಲ ಅದೇನು ಒನ್ ಫಿಫ್ಟಿ ರುಪೀಸಿಗೆ ನಾವು ಪಾಂಡ್ ಮಾಡಿ ಅಲ್ಲೆಲ್ಲ ಇಡ್ತಾ ಇದ್ದೀರಿ ಪುತ್ತೂರಲ್ಲೆಲ್ಲ. ಸೊ ಅದರ ಬಗ್ಗೆ ನೀವೊಂದೆರಡು ಮಾತು.
ಅಂದ್ರೆ ನಾನೀಗ ಆಚೆ ಎಲ್ಲ ಮೈಸೂರು ಬ್ಯಾಂಗ್ಳೂರಲ್ಲೆಲ್ಲ ಈ ವಾಟರ್ ಬೌಲ್ಸ್ ಇಡೋದು ನೋಡಿದ್ದೆ.
ಓಕೆ.
ಬಟ್ ನಾನು ಇಲ್ಲಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಎಲ್ಲೂ ನಾನು ಆ ಥರ ಕಂಡಿಲ್ಲ, ಅಂದರೆ ಎಲ್ಲೂ ನೋಡಲಿಲ್ಲ ನಾನು. ಹೀಗೆ ಯಾರಾದರೂ ಮನೆ ಮುಂದಷ್ಟೇ ಬಕೆಟ್ಗಳಲ್ಲಿ ಇಟ್ಟಿದ್ದೆಲ್ಲ ನೋಡಿದ್ದೇನೆ.
ಹ್ಞೂ.
ಮತ್ತು ಈಗ ರೋಡ್ ಸೈಡಲ್ಲಿರೋ ಈ ಬೀದಿ ನಾಯಿಗಳಿಗೆ ಪ್ರಾಣಿಗಳಿಗೆ ನೀರಿನ ವ್ಯವಸ್ಥೆ ಎಲ್ಲೂ ಸಹ ನಾನು ನೋಡಿಲ್ಲ.
ಓಕೆ.
ಹಾಗೆ ಇದು ಪ್ರಯತ್ನ ಪಡುವ, ಟ್ರೈ ಮಾಡುವ ಅಂತ ಮಾಡಿದ್ದು.
ಹ್ಞೂ. ಓಕೆ.
ಆಮೇಲೆ ಮ್ಯಾಮ್ ಮ್ಯಾಮ್ ಸಹ ಹಾಂ ಇಬ್ಬರು ಸಹ ಹಾಂ ಆಲ್ಮೋಸ್ಟ್
ಓ, ಸಕ್ಸಸ್ ಆಗಿದೆ ಇದು? ಹ್ಞೂ.
ಅದು ಮಂಗಳೂರಲ್ಲಿ ಆ್ಯಕ್ಚುಲಿ ನಾವು ತುಂಬ ವರ್ಷಗಳಿಂದ ಮಾಡ್ತಾ ಇದ್ದೇವೆ.
ಓಕೆ.
ಆ್ಯನಿಮಲ್ ಕೇರ್ ಟ್ರಸ್ಟ್ ಮೂಲಕ ನಾವು ಒಂದು ನೂರೈವತ್ತು ಇನ್ನೂರು ಪಾಟ್ಗಳನ್ನ ಯಾರ್ಯಾರು ಫೀಡರ್ಸ್ ಇದೆ ಅವ್ರಿಗೆ ಕೊಟ್ಟು ಅವರು ಅಲ್ಲಲ್ಲಿ ಇಟ್ಟು ಆ ಥರ ಮಾಡ್ತಾ ಇದ್ದೇವೆ ತುಂಬ ವರ್ಷಗಳಿಂದ.
ಓಕೆ.
ಆದರೆ ಪುತ್ತೂರಲ್ಲಿ ನಾವು ಮಾಡಿಲ್ಲ ಇಷ್ಟರವರೆಗೆ.
ಹಾಂ.
ಸೊ ಅದಕ್ಕೆ ಸುಜಾತ ಅವರು ಅದನ್ನು ಮೆನ್ಷನ್ ಮಾಡಿದಾಗ ನನಗೆ ಅನ್ನಿಸ್ತು, ಹೌದು ಅದು ಮಾಡಬೇಕು, ಇಲ್ಲೂ ಮಾಡಬೇಕು.
ಹ್ಞೂ.
ಈ ಶೆಕೆಯಲ್ಲಿ ನಮಗೇನೆ ನೀರು ಕುಡಿತಾನೇ ಇರಬೇಕಾಗತ್ತೆ, ಅಂಥದ್ರಲ್ಲಿ ಪ್ರಾಣಿಗಳ ಅವಸ್ಥೆ ಅಂಥದ್ದು.
ಹ್ಞೂ. ಹ್ಞೂ. ಓಕೆ. ಹಾಂ.
ಆ್ಯಂಡ್ ಪಕ್ಷಿಗಳೂ ಬೇರೆ ಕಡೆ ಹೋಗಿ ಅದು ತುಂಬ ಕಷ್ಟ ಅವುಗಳಿಗೆ, ಎಲ್ಲೆಲ್ಲಿ ಹಾರಿ ಅವುಗಳಿಗೂ ಆಗತ್ತೆ. ಆಮೇಲೆ ಬೆಕ್ಕುಗಳು ಕೆಲವು ಸರಿ ಕುಡಿತವೆ, ನಾಯಿಗಳು ಕೆಲವು ಸರಿ ದನಗಳು.
ಹ್ಞೂ.
ಸೊ ಯಾರು ಏನೋ ಯಾವ ದಾರಿ ಪ್ರಾಣಿಗಳು ಅವುಗಳ ಕಷ್ಟ ಅವುಗಳಿಗೆ ಗೊತ್ತು.
ಪುತ್ತೂರಲ್ಲಿ ಎಷ್ಟು ಎಷ್ಟು ಪಾಂಡ್ಗಳನ್ನು ಇಟ್ಟಿದ್ದೀರಿ ಪ್ರೆಸೆಂಟ್?
ನಾವು ಒಂದು ಎಂಟು ಇಟ್ಟಿದ್ದೇವೆ.
ಕರೆಂಟ್ ಕರೆಂಟ್ಲಿ ಒಂದು ಎಂಟು ಎಂಟು
ಎಂಟು ಎಂಟಕ್ಕೆ ಡೈಲಿ ನೀರು ನೀವು ಯಾವ ಥರ ಸಪ್ಲೈ ಮಾಡ್ತಾ ಇದ್ದೀರಿ?
ಅಂದರೆ ನಾವು ಅಲ್ಲಿ ಪಕ್ಕದಲ್ಲಿರೋ ಶಾಪ್ನವ್ರ ಹತ್ರ ಕೇಳ್ಕೊಂಡಿರ್ತೇವೆ, ಈಗ ನೀವು ನೀರು ಹಾಕ್ಬೋದಾ, ಖಾಲಿ ಆದರೆ ಹಾಕ್ತೀರಾ ಅಂತ.
ಓಕೆ. ಹ್ಞೂ.
ಅವರು ಹಾಕ್ತೇವೆ ಅಂದರೆ ಅಲ್ಲಿ ಇಡ್ತೇವೆ ನಾವು.
ಹಾಂ ಹಾಂ.
ಸಾಮಾನ್ಯ ಈಗ ನಾವು ಇಟ್ಟಲ್ಲೆಲ್ಲ ನೀರು ಹಾಕಿದ್ದಾರೆ, ಯಾರು ಹಾಕದೆ ಅಂತ ಇಲ್ಲ.
ಓಕೆ.
ಪೆಟ್ರೋಲ್ ಪಂಪ್ ಹತ್ರ ಇಟ್ಟಿದ್ದೇವೆ, ಮತ್ತು ಬೈಪಾಸಲ್ಲಿ ಇಟ್ಟಿದ್ದೇವೆ.
ಹ್ಞೂ.
ಎಲ್ಲ ನಾವು ಆಮೇಲೆ ನೋಡ್ಕೊಂಡು ಬರ್ತಾ ಇದ್ದೇವೆ, ಎಲ್ಲ ತುಂಬಿಸಿ ಇಟ್ಟಿದ್ದಾರೆ.
ಓಕೆ.
ಅದೊಂದು ಖುಷಿ.
ಆಮೇಲೆ ರಿಮೈಂಡ್ ಮಾಡ್ತೇವೆ ಅವರನ್ನು,
ಹಾಂ,
Okay.
ಅವ್ರಿಗೊಂದು ರಿಮೈಂಡರ್ ಇದೊಂದು ಹಾಕ್ಬಿಡಿ ಅಂತ. ಯಾಕಂದರೆ ಕೆಲವು ಸರಿ ಅವ್ರಿಗೂ ಅವರ ಲೈಫ್ ಇರ್ತದೆ, ಮರ್ತೋಗ್ತದೆ, ಅವರ ಶಾಪ್ ಇರ್ತದೆ.
ಓಕೆ.
ಆದರೆ ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ಪೆಟ್ರೋಲ್ ಬಂಕು, ಶಾಪ್ಗಳು, ಕೆಲವರೆಲ್ಲ ವಾಶ್ ಕ್ಲೀನ್ ಮಾಡುವಾಗ ಅವ್ರ ಶಾಪ್ ಕ್ಲೀನ್ ಮಾಡುವಾಗಲೇ ಅದನ್ನು ಕ್ಲೀನ್ ಮಾಡಿ ಅದಕ್ಕೆ ನೀರು ಹಾಕ್ಬಿಡ್ತಾರೆ.
ಓಕೆ.
ಸೊ ಆ ಥರ ಎಲ್ಲ ಒಬ್ಬರು ಫೀಡರ್ ಹಾಕ್ ಹಾಕ್ತಾ ಇದ್ದಾರೆ. ಸೊ ಆ ಥರ ಎಲ್ಲ ನಾವು ಯಾರ್ದು ಸಹಕಾರ ತಗೊಂಡು
Pond ready ಮಾಡಿ ಕೊಡ್ತೀರಿ, ಅಲ್ಲಿ ತಲುಪಿಸಿ ಇಡ್ತೀರಿ, ಬಟ್ ನೀರು ತುಂಬಿಸುವ ವ್ಯವಸ್ಥೆಯನ್ನು ಅಲ್ಲಿ ಯಾರಾದರೂ ಇನಿಷಿಯೇಟಿವ್ ತೆಗೆದು ತೆಗೆದು ಮಾಡಬೇಕು.
ಹೌದು.
ಅಲ್ಲಿರೋರ ಹತ್ರ ರಿಕ್ವೆಸ್ಟ್ ಮಾಡ್ಕೊತೇವೆ.
ಸೊ ಅದರಲ್ಲಿ ಮೇಯ್ನ್ ಇನ್ನೊಂದೇನೆಂದರೆ ಸ್ವಾಮಿ ಕೊರಗಜ್ಜ ಅಂತ ಬರ್ತೀರಿ, ರೀಸನ್ ಎಂತ?
ಅಂದರೆ ಬೇರೆ ಏನಿಲ್ಲ, ಪ್ರಾಣಿಗಳಿಗೆ ಅಂತ ಇಟ್ಟಿರೋದಲ್ಲ.
ಹ್ಞೂ. ಹ್ಞೂ. ಹ್ಞೂ.
ನಾವು ಸಣ್ಣದ್ರಿಂದ ನೋಡ್ಕೊಂಡ್ ಬಂದಿದ್ದು. ನಾವು ಏನೇ ನಮ್ಮ ಮನೇಲಿ ಒಂದು ಹಸು ಕಳವ ಕಳವಾದ್ರೂ ನಾವು ಅಜ್ಜ ಅಜ್ಜನಿಗೆ ಬೇಡ್ಕೊಳ್ಳೋದು. ಆಚೆ ತುಳಸಿ ಕಟ್ಟೆ ಹತ್ರ ಹೋಗಿ, ಅಜ್ಜ ಬರ್ಲಿಲ್ಲ ಹಸು, ಒಮ್ಮೆ ಬರ್ಲಿ, ನಿಮಗೆ ಈಗ ಬೀಡ ಚಪ್ಪಲಿ ಇಡ್ತೀವಿ ಅಂದ್ರೆ ಅದು ಸ್ವಲ್ಪ ಒನ್ ಅವರ್ ಟೂ ಅವರ್ಸ್ ಅಲ್ಲಿ ಮನೆ ಸೇರ್ಕೊಂಡ್ಬಿಡ್ತಿತ್ತು.
ಹ್ಞೂ. ಹ್ಞೂ.
ನಮಗೆ ಹಾಗೆ ಪ್ರಾಣಿಗಳಿಗೆ ಅಜ್ಜನ ದಯೆ ಯಾವಾಗ್ಲೂ ಇದೆ ಅಂತ.
ಓಕೆ.
ಅದರಿಂದ ಆ ರೀಸನ್ ಇಂದ ನಾವು ಅದನ್ನ ಬರ್ದಿರೋದು.
ಹ್ಞೂ.
ಯಾಕಂದ್ರೆ ಕೊರಗಜ್ಜ ಒಂದು ಕಾವಲು, ಪ್ಲಸ್ ಅದು ಯಾರು ಎತ್ಕೊಂಡು ಹೋಗೋದಿರ್ಲಿ, ಅಜ್ಜನ ಹೆಸರಿದ್ದಾಗ ಯಾರು ಎತ್ಕೊಂಡು ಹೋಗೋದಿಲ್ಲ.
ಹ್ಞೂ. ಹ್ಞೂ. ಓಕೆ.
ಅದರಿಂದ ಹಾಗೆ ಇಟ್ಟಿದ್ದು, ಬೇರೇನು ಅದರಿಂದ ನಮಗೆ ಬೇರೆ ಏನು.
ಓಕೆ ಓಕೆ thank you ಇಬ್ಬರಿಗೂ ಸಹ. ಪೋಳ್ಯದಲ್ಲಿ ಹಾಗಾದರೆ ಟ್ವೆಂಟಿ ಸಿಕ್ಸಿಂದ ಫೈವ್ ತನಕ, ಮಾರ್ಚ್ ಟ್ವೆಂಟಿ ಸಿಕ್ಸಿಂದ ಏಪ್ರಿಲ್ ಫೈವ್ ತನಕ ದೇಸಿ ನಾಯಿಗಳಿಗೆ ದೇಸಿ ನಾಯಿ, ಬ್ರೀಡ್ ನಾಯಿ ಇಲ್ಲ, ಜಸ್ಟ್ ದೇಸಿ ನಾಯಿ.
ಬ್ರೀಡ್ ನಾಯಿಗೂ ಮಾಡ್ತಾ ಇದ್ದೇವೆ, ಸ್ವಲ್ಪ ಕಾಸ್ಟ್ ಆಗುತ್ತೆ. ದೇಸಿ ನಾಯಿಗಳಿಗೆ ಫ್ರೀ.
ಓಕೆ, ಅದನ್ನು ಅದನ್ನು ಪೇ ಮಾಡಬೇಕು.
ಹೌದು,
ಓಕೆ, ಒಟ್ರಾಸಿ ಹಾಗಾದರೆ ಟೋಟಲ್ ಆಗಿ ನಾಯಿಗಳಿಗೆ, ಬಟ್ ದೇಸಿ ನಾಯಿಗೆ ಅಂತಾದರೆ ಕಾಸ್ಟ್ ಇಲ್ಲ, ಬ್ರೀಡ್ ನಾಯಿ ಅಂತ ಹೇಳಿದರೆ ಕಾಸ್ಟ್ ಕೊಟ್ಟು ಡಬ್ಲ್ಯೂ ವಿ ಎಸ್ ಇಂದ ಡಾಕ್ಟ್ರು ಬಂದು ಇದಕ್ಕೆ ಏನು ಆಪ್ರೇಷನ್ ಮಾಡ್ತಾ ಇದ್ದಾರೆ.
ಹ್ಞೂ ಹೌದು,
ಸೊ ಪುತ್ತೂರಿನ ಜನ ಜನಗಳು ಇದನ್ನು ಸ ಪುತ್ತೂರು ಅಂತಲ್ಲ, ಯಾರು ಸಹ ಇಂಡಿಯಾದ ಜನಗಳು ಇದನ್ನು ಸದುಪಯೋಗ ಪಡೆದುಕೊಳ್ಬೋದು.
ಯಾರು ಸಹ ಎಸ್, ಹೌದು ಹೌದು.
ಸೊ ಇದು ತುಂಬ ಯೂಸ್ಫುಲ್ ಇದೆ. ತುಂಬ ಕಷ್ಟಪಟ್ಟು ಇಬ್ಬರು ಮೇಡಮ್ನವರು ಮಾಡ್ತಾ ಇದ್ದಾರೆ. ಇದಕ್ಕೆ ಪ್ರೆಸೆಂಟ್ ಮಧ್ವರಾಜ್ ಎನಿಮಲ್ ಮತ್ತು Rotary plus W V S J C I.
J C I J C I ಕೂಡ
Okay, ಇವರು ಎಲ್ಲ ಸಹಕಾರದೊಂದಿಗೆ ಎಲ್ಲ ಸಹಕಾರ ನಡೀತಾ ಇದೆ ನಡೀತಾ ಇದೆ.
ಸಹಕಾರ, ಇವರ ಎಲ್ಲ ಸಹಕಾರದಿಂದ ಮಾಡ್ತಾ ಇದ್ದೇವೆ. ಹೌದು,
So thank you so much ಇಬ್ಬರಿಗೂ. ಒಳ್ಳೆಯದಾಗಲಿ ನಿಮ್ಮ ಪ್ರೋಗ್ರಾಮ್ ಇನ್ನೂ ಕಂಟಿನ್ಯೂ ಆಗಲಿ. ಆಲ್ರೆಡಿ ತುಂಬ ಮಾಡಿದ್ದೀರಿ, ಫುಲ್ ಎಕ್ಸ್ಪೀರಿಯನ್ಸ್ ಇದ್ದೀರಿ, ಇನ್ನೂ ಕಂಟಿನ್ಯೂ ಆಗಲಿ.
thank you.
ದೇವರು ಒಳ್ಳೇದು ಮಾಡಲಿ. Thank you.